ಏ ಮೋನಾ, ಎಲ್ಲೊಕ್ಕಿದಿ? ಬಾ, ಹಿತ್ಲಾಗೈತ್ ನೋಡಿ ನಿನ್ ಬಾಲ್. ಅತ್ತ ಓಡೋಕಿಯಪ್ಪ ನೀನಂತ. ನನಗರ ಎದ್ದೆದ್ದು ಹಿಡಿಯೋಕ್ಕಾಗಂಗಿಲ್ಲ ಏನಿಲ್ಲ, ಸೊಂಟ ನೋಯ್ತೈತಿ. ನಿಮ್ಮ ಅವ್ವ ಒಬ್ಬಾಕಿ ಎಲ್ಲಿ ಹೋದ್ಲ ಏನೋ ತಡಿ, ಒದರಿರ ಒದರ್ತಾನೆ.
ಬಾಲು ಬಾಲು ಅಮ್ಮಮ್ಮ ಬಾಲು.
ಇಲ್ಲ ಐತ್ ನೋಡಪ್ಪ, ತಗ ಬಾಲ್. ಯಾರ ನೀನು ಆಡವಲ್ಲನ? ಅತ್ತೀರ, ನೀವು ನಾಷ್ಟ ಮಾಡಿ ನಡ್ರಿ, ನಾ ಕರ್ಕಂತ ಹುಡುಗನ. ನಾಷ್ಟಕ್ಕ ನನಗೇನು ಹೊಟ್ಟೆ ಹಸ್ತಲ್ಲವ, ನೀ ತಿನ್ಬೇಕಿಲ್ಲ. ಮತ್ತು ಆಕೆ ಕೆಲಸಕ್ಕೆ ನೋಡಿದ್ರೆ ಬಂದಲ್ಲಿ ಇವತ್ತು ಓಟ ನಿನ್ನ ಮೇಲೆ ಬಿದ್ದೈತಿ. ಆಕೆಗೆ ಎಷ್ಟು ಸಲ ಹೇಳ್ತಾನೆ, ನೀ ಬಿಡೋದಿತ್ತಂದ್ರೆ ಯಾರಿಗಾರ ಹೇಳ್ಬಿಡವ, ಹಂಗೆ ಒಬ್ಬಕ್ಕೆ ಒಮ್ಮಿದ್ರೊಮ್ಗೆ ಬಿಡಬೇಡ, ರಜೆ ಮಾಡ್ಕೋಬೇಡ ಅಂತಂದು. ಏನು ಮಾಡ್ತಿದಿ, ಅನಿವಾರ್ಯ ಬರತ್ತಿಗೆ ನಾ ಏನಿಂತ ಕಾಲ ಮೇಲೆ ರಜೆ ಮಾಡಿಬಿಡ್ತಾರ. ಪಾಪ ಓಟ ನಿನಗೆ ಬಿದ್ದೈತೆ ನೋಡಿ ಕೆಲಸ ಇವತ್ತು. ನೀ ನಾಷ್ಟ ಮಾಡ್ಕೊಂಡು ಮಾಡಿ ಹೋಗು, ಏನಾರ ಬದುಕಿದ್ರೆ ನಾನು ಆಮೇಲೆ ತಿಂತೇನಂತೆ. ಇರ್ಲಿ ಬಿಡ್ರಿ ಅತ್ಯಾರ, ನಡಿತೈತೆ. ಮತ್ತೆ ಏನು ಮಾಡೋದು, ಎಲ್ಲರಿಗೆ ಟೈಮ್ ಒಂದೇ ಸಹ ಹೇಳಕ್ಕೆ ಕೇಳಿ ಬರಲ್ಲಲ್ರಿ. ಅದ್ರ ಬೇರೆ ಯಾರಿಗೆ ಭಾಳ ಹುಷಾರಿಲ್ಲ ಅಂತ ಹೇಳ್ತಾರ ಅವರು, ಮತ್ತು ರಜೆ ಕೊಡ್ಲಿಲ್ಲದ್ರೆ ಹೆಂಗ್ರಿ ಇಂಥ ಟೈಮ್ನಾಗ? ಅದಕ್ಕೆ ನಾನು ಹೋಗವ ಅಂತ ಹೇಳಿದೆ. ಹ್ಞೂ, ಚಲೋ ಆತ್ ಬಿಡು. ಅಂದಂಗೆ ಮೊನ್ನೆ ಕೇಳ್ಬೇಕನ್ ನಾನು, ಯಾಕೆ ಮೊನ್ನೆಕಿ ನಿನ್ನ ಗೆಳತಿ ಬಂದು ಹೋದಾಗಿದ್ದನ ಒಂದು ನಮೂನಿ ಇದೆಯಲ್ಲ, ಇವತ್ತೊಂಚೂರು ಗೆಲುವದಿ ನೋಡವ. ಯಾಕೆ ಏನಾಗೈತಿ? ಮನ್ಯಾಗೆಲ್ಲ ಆರಾಮದಾರದಲ್ಲ? ಹಾಂ, ಏನಿಲ್ಲ ರೀ ಅತ್ಯಾರ, ಏನಿಲ್ಲ, ಹಾಗೇನಿಲ್ಲ. ನಿಮ್ಮೆದ್ರಿಗೆ ಹೇಳಲಾರ್ದಂಥದ್ದು ಏನೈತ್ರಿ? ಹಂಗೇನಾರ ಇದ್ರೆ ಹೇಳ್ತೇನೆ ರೀ ಅತ್ಯಾರ, ಏನಿಲ್ಲ ತಗೊಳ್ರಿ. ನೋಡವ, ಹೇಳ್ತಾನೆ ಅಂತಿದ್ದಿ, ಏನಿಲ್ಲ ಏನಿಲ್ಲ ಅನ್ಕಂತ ಎಲ್ಲ ವಿಷಯ ಮುಚ್ಚಿಡ್ತಿದ್ದಿ. ಇರ್ಲಿ ಬಿಡು, ನನ್ನ ಎದುರಿಗೆ ಹೇಳಲಾರ್ದಂಥದ್ದು ಇತ್ತಂದ್ರೆ ಏನು ಮಾಡ್ಬೇಕು ಪಾಪ. ಸರಿ ಬಿಡು. ಹಾಗೇನಿಲ್ಲ ರೀ ಅತ್ಯಾರ, ಆಕೆ ನಮ್ಮ ಮತ್ತು ನಿಮ್ಮೆದ್ರಿಗೆ ಏನು ಮುಚ್ಚಿಡೋದು? ಆಕೆ ನಮ್ಮ ಪಲ್ಲವಿ ಅದಾಳಲ್ಲ, ಯಾವ್ದೋ ಹುಡುಗನ ಇಷ್ಟಪಡಕತ್ತಾಳಂತ್ರಿ, ಹೋಗಿ ಮದುವೆ ಆಗೋಣ ಅಂಥೇಳಿ ಬೇರೆ ಮಾತಾಡಕತ್ತಿದ್ರು ಅಂತಂದು ಹೇಳಿದ್ಲು ರೀ ಆಕೆ. ಅದಕ್ಕೆ ನನಗೆ ಅವನ ಫೋಟೋ ಕಳಿಸು, ನೋಡ್ತೇವೆ ಮಾತಾಡ್ತೇವೆ ನಾವು ಅಂತ ಅಂದೆ. ಆಕೆ ಹ್ಞೂ ಅಂದು ಫೋಟೋ ಕಳ್ಸ್ಯಾಳ. ಕಳ್ಸಿದ ತಡ ಇಲ್ಲದೆ ಡಿಲೀಟ್ ಮಾಡ್ಯಾಳ. ಅದು ನನ್ನ ಫೋನ್ನಾಗ ಡಿಲೀಟ್ ಆಗ್ಯದ. ವಾಪಸ್ ಫೋನ್ ಹಚ್ಬೇಕಂದ್ರೆ ಆಕೆ ಫೋನ್ ಹತ್ತವಲ್ದು. ಮತ್ತು ಇವ್ರಿಗೆ ಯಾರಿಗಾರ ಕೇಳೋಣ ಅಂದೆ, ಇವ್ರು ಯಾರು ಮನ್ಯಾಗಿಲ್ಲ, ಅದೇ ಊರಿಗೆ ಹೋಗ್ಯಾರಂತ. ಅದಕ್ಕೆ ಯಾರಿಗೆ ಹಚ್ಚಿ ಏನು ಕೇಳೋದು ಬೇಡ ಬೇಡ, ಕೆವು ಬಂದಮೇಲೆ ಮಾತಾಡಿದ್ರ ಆತ ಅಂದು ಸುಮ್ಮನೆ ಅದನ್ನು ನೋಡ್ರಿ ಅತ್ಯಾರ. ಇಷ್ಟಕೊಂಡ ಆಗೈತಿ. ಏನು ಲವ್ ಮಾಡಕತ್ತಾಳಂತ? ಯವ್ವ ಯವ್ವ ಯವ್ವ, ಏನು ಹುಡುಗಿದಾಳಾಕಿ, ಮನ್ ಮನ್ಯಾರ ಅಂಥದ್ದೊಂದು ಪ್ರಕರಣ ಆಗಿ ಅಂಥದ್ದೆಲ್ಲ ಏನು ಮಾಡೋದಿಲ್ಲ ಅಂಥೇಳಿ ಹಾಂ ದೊಡ್ಡ ದೊಡ್ಡ ಬಲಿ ಆಗೈತವ ಅದು ಅಂತಂದ್ರೆ ಮತ್ತೆ ಇದು ಒಂದು ಹಚ್ಕೊಂಡಾಳೇನು ಆಕಿ. ನೀನು ಏನು ಹುಡುಗ್ರೇನು ಚಂದಾಗಿ ಸಾಲಿ ಪಾಲಿ ಕಲ್ತು ತಣ್ಣಗೆ ಏನಾರ ಮುಂದೆ ಬರೋದು ನೋಡ್ಬೇಕ. ಹಾಂ, ನೀನು ಮದುವೆ ಆದಾಕಿ ಸಾಲಿ ಕಲಿಬೇಕು ಅಂತೇಳಿ ಮದುವೆ ಆದ್ಮೇಲೆ ಸತಿ ಹೋಗಿ ಪರೀಕ್ಷೆ ಬರೋದು ಬಂದೆ ಹೋಟೆಲ್ ಇದ್ದಾಗ ಅಂಥದ್ದು ನಿಮ್ಮ ತಂಗಿ ನೋಡು ಇಂಥ ಬಳೆ ಮಾಡಕ್ಕೆ ನಿಂತ್ಕೊಂಡಾಳ. ಆದ್ರನ ಚಲೋ ಅಲ್ಲ ನೋಡು ಮೀನಾಕ್ಷಿ, ಹೆಂಗಾರಾಗಲಿ ನಿಮ್ಮ ಅವ್ಗ ಒಂಚೂರು ಹುಷಾರು ಹೇಳ್ಬಿಡು. ಮನ್ಯಾಗ ಇರವಲ್ಲಕ್ಕಾಕಿ ಪಲ್ಲವಿನ ಎಲ್ಲಿ ಕಳ್ಸಕ್ಕೆ ಹೋಗ್ಬೇಡ್ರಿ ಹೊಸ್ದೀಸ. ಹ್ಞೂ ರೀ ಅತ್ತಿಯಾರ, ಅವು ಬರೋದ ದಾರಿ ಕಾಯಕತ್ತೇನೆ, ಹೋಗಿ ಒಟ್ಟು ಬಿಗಿ ಮಾಡಿಬಿಡ್ತಾನೆ ಆಕಿಗೆ. ಹ್ಞೂ ಸರಿ ತಗೊಳವ, ಹಂಗೆ ಮಾಡು. ಅಂದಂಗೆ ನಿಮ್ಮ ಮಾವರ್ದು ಮತ್ತು ಇವಂದು ವಿನಯಿಂದು ನಾಷ್ಟ ಆತ ಇಲ್ಲ?
ಹ್ಞೂ ರೀ, ಅವರಿಬ್ಬರದ ನಾಷ್ಟ ಆತು. ಇವರು ತಯಾರಾಗಕತ್ತಾರ ಆಫೀಸ್ಗೆ ಹೋಗಕ್ಕೆ. ಮಾವರು ಮತ್ತು ಕ್ಯಾಶ್ ಕೊಡ್ಬೇಕ ಏನು ಚೆಕ್ ಕೊಡ್ಬೇಕವ ನಿನಗೆ ಅಂತಂದು ಅಂದಾರ್ರಿ. ಮತ್ತು ಪಗಾರದ್ರಿ, ಅದಕ್ಕೆ ಹೆಂಗಾರ ಮಾಡ್ರಿ ಮಾವರ, ನಿಮ್ಗೆ ಹೆಂಗೆ ಅನುಕೂಲ ಆಕತಿ ಹಂಗೆ ಅಂತಂದಂದೆ. ಅದಕ್ಕೆ ಚೆಕ್ಕ ಕೊಟ್ಟು ಬಿಡ್ತಾನೆ ತಗೊಳವ ಅಂತಂದು ಅಂದಾರ್ರಿ. ಹೋ ಹೌದೇನ, ಅದಕ್ಕೆ ಗೆಲುವದಿ ಏನು ಇವತ್ತು? ಹಾಂ ಹಾಂ ಅಂತ ಆರು ತಿಂಗಳ ಪಗಾರ ತಗೊಂಬಿಟ್ಟು ನೋಡು. ಹಾಂ ಚಲೋ ಆತ್ ಬಿಡು. ಅತ್ತೀರ ಅತ್ತೀರ, ಯಾಕ ನನಗೊಂಥರ ತಲೆ ತಿರುಗಂಗೆ ಆಗತೈತ್ರಿ. ಓ ಅಪ್ಪ. ಮೀನಾಕ್ಷಿ ಮೀನಾಕ್ಷಿ, ಯಾಕವ್ವ ಏನಾತು? ಏ ವಿನಯ ವಿನಯ ರೀ, ಬರ್ರಿ ಇಲ್ಲಿ ಗಡ ನೋಟು. ಯಾಕ ಮೀನಾಕ್ಷಿ ಬಿದ್ದಾಳ ತಲೆ ತಿರುಗಿ? ಊಹ ನಾನೇ ನೋಡಿದ್ರೆ ಎತ್ತದಾಗಲ್ಲ ಏನಿಲ್ಲ ರೀ, ಗಡ ಬರ್ರಿ ಒಟ.
ಯಾಕೆ ಯಾಕೆ ಏನಾತ? ಯಾಕೆ ಬಿದ್ಲ? ಏ ಹಿಡ್ಕೊಂಬಾರ ಹಿಡ್ಕೊಬ ಇಲ್ಲಿ ಆ ಕಡೆ ಎ ಬಿ ಸರ್ ಕುಂದ್ರಸನ. ಏ ವಿನಯ್, ಒಂದು ಗ್ಲಾಸ್ ನೀರು ಹಿಡ್ಕೊಂಬಾರೋ.
ರೀ ಇಲ್ಲಿ ಟೇಬಲ್ ಮ್ಯಾಗ ಅದ ನೀರು ತಗರಿ ಒಟ್ಟು.
ಹಾಂ ಹಾಂ ತಮ್ಮಂದೆ.
ಮಮ್ಮಿ ಮಮ್ಮಿ ಅಮ್ಮಮ್ಮ ಮಮ್ಮಿ. ಓಪ ಬಂಗಾರ, ಈ ಕಡೆ ಬಾರಪ್ಪ. ಮಮ್ಮಿ ಇಲ್ಲೇ ಅದಾಳ. ಹಾಂ ಆಕಿಗೆ ನಿದ್ದೆ ಬಂದವ, ಅದಕ್ಕೆ. ಹಾಂ ಏನಾಗಿಲ್ಲ ಬಾ, ಈ ಕಡೆ ಬಾ ನೀನು. ಅಲ್ಲಿ ಬಾಲ್ ಐತೆ ನೋಡು, ತಗೊಂಬೋಗಪ್ಪ.
ತಗ ವಿಶಾಲ ನೀರು, ಒಂದು ಸ್ವಲ್ಪ ಮಕ್ಕಕ್ಕೆ ಹಾಕು.
ಹಾಂ ತರ್ರಿ ಇಲ್ಲಿ. ರೀ, ಈ ಹುಡುಗನ ಆ ಕಡೆ ಕರ್ಕೊಂಡು ಹೋಗ್ರಿ ಒಂಚೂರು, ಅದು ಗಾಬಾಗೈತಿ. ಅವ್ರು ಹಂಗೆ ಬಿದ್ದಿದ್ದು ನೋಡಿ ಅತ್ಲ ಕರ್ಕೊಂಡು ಹೋಗ್ರಿ. ನಾ ಎಲ್ಲ ನೀರು ಹುಡುಗನೆಲ್ಲ ಎಬ್ಬಿಸ್ತಾನೆ ಪಟ್ಟ ಆರಾಮ್ ನಿಧಾನಕ್ಕೆ. ಮೀನಾಕ್ಷಿ ಮೀನಾಕ್ಷಿ, ಕಣ್ಬಿಡವ, ಕಣ್ಬಿಟ್ಟು ನೋಡು ಒಂಚೂರು. ಏನಾತ ಇವ ನಿನಗೆ? ಒಂದು ವಾರದಿಂದ ಹೇಳಕತ್ತೀನಿ, ದವಾಖಾನೆ ತೋರಿಸ್ಗಳ ದವಾಖಾನೆ ತೋರಿಸ್ಗಳ, ಯಾಕ ವೀಕ್ ಅದಂಗೆ ಕಟ್ಟಿದಿ ಅಂತಂದ ಅಂತಾನೆ. ನಾನು ಮಾತ ಕಿವೆ ಹಾಕ್ಯವಲ್ಲವ, ಹಿಂಗ ಅಡ್ಡಾಡಕತ್ತಿದಿ. ಏ ನಿನ್ನ ಒಮ್ಮೆಗೆ ಏನಾರ ಮಾಡ್ಕೊಂಡು ಜೀವಕ್ಕೆ ಮೂಲ ಮಾಡ್ಕೊಳರ್ ನೀವು.
ಏನು ಒಂದು ವಾರದಿದ್ದ ಆರಾಮಿಲ್ಲ ಆಕಿಗೆ? ಮತ್ತು ಹಂಗಿದ್ರೆ ಮೊನ್ನೆ ಮೀಟಿಂಗಿಗೆ ಯಾಕೆ ಬರಕ್ಕೆ ಹೋಗಿದ್ಲ? ಹೇಳ್ಬೇಕಿಲ್ಲ ಅವತ್ತು ಹುಷಾರಿಲ್ರಿ ಮಾವ್ರ ಅಂದ್ರ ನಾ ಹೆಂಗ ಮಾಡ್ಕೊಂತಿದ್ದೆ ವಿನಯ್ ಹಿಂಗೆ ಕರ್ಕೊಂಡು.
ನಿಮಗೆಲ್ಲ ಎಲ್ಲಿ ಹೇಳೋದಾಕತಿ? ಯಾರ ಹೇಳಿದ ಮಾತು ಕೇಳ್ತೀರೇನ? ನೀವು ಕೇಳಂಗಿಲ್ಲ, ಆಕಿನ ಕೇಳಂಗಿಲ್ಲ. ನಾ ಅವತ್ತ ಬೇಡ ಅಂತಂದು ಹೇಳಿದೆ, ಆಕಿ ಬರ್ತಾನೆ ಅಂದ್ಲು. ನೀವು ಏ ಇರ್ಲಿ ಇರ್ಲಿ ಬರವಲ್ಲಕ್ಕ ಅಂತಂದು ಅಂದ್ಬಿಟ್ರಿ. ಆಕಿ ಕೆಲಸ ಮಾಡೋದು ಹಿಗ್ಗಾಗ್ಬಿಡ್ತು. ಮತ್ತು ಅದ್ರ ಬೇರೆ ಪಗಾರ ಬೇರೆ ಕೊಡ್ತಾನೆ ಅಂದ್ಬಿಟ್ರಿ ಅಂತ ಇವತ್ತು ಒಟ್ಟು ಗೆಲುವಾಗಿದ್ಲಕ್ಕಿ, ರೊಕ್ಕ ಬರ್ತಾವ ಅನ್ನೋ ಖುಷಿಗೈತೆ ಏನ. ಈಗ ನೋಡಿದ್ರೆ ಒಮ್ಮೆಟ್ಟಿಗೆ ಹೊತ್ಕೊಂಡ್ಬಿದ್ದಾಳ. ಏನು ಉಂಡ್ಲು ತಿಂದ್ಲು ಇಲ್ಲ ಏನೊಂದು ತಿಳಿದವಂಗಾಗೈತಿ. ಅದ್ರ ಬೇರೆ ಕೆಲಸಕ್ಕೆ ಒಂದು ಬಂದಿಲ್ಲ, ಓಟ್ ಈಕಿ ಮೈ ಮೇಲೆ ಇವತ್ತು ಬದುಕು. ಅವ್ರು ಒಮ್ಮೆಗೆ ರಜೆ ತಗೊಂಡಾರ ಓಸ್ರು. ಏ ನಿನ್ನ ಏನು ಮಾಡ್ಬೇಕನ್ನ ನೋಡಿ ಅಂತಾರ.
ಮಮ್ಮಿ ಮಮ್ಮಿ
ಹೇಳ ಮೀನಾಕ್ಷಿ, ಹೇಳು, ಸಾವಕಾಶ ಎದ್ದು ಕುತ್ಕ. ಯಾಕೆ ಏನಾತು? ಕಣ್ಣು ಕತ್ಲು ಗುಡ್ಸಿದವನ? ಹ್ಞೂ ರೀ ತೀರ, ಒಂದು ವಾರದ ಇದ್ದಾನ ಆತು ಹಂಗೆ ಸಸಲ್ಪ ಸಸಲ್ಪ ಸುತ್ತದ. ಇವತ್ತಾಕೆ ಒಮ್ಮೆಟ್ಟಿಗೆ ಹಂಗೆ ಥರ ಆಗ್ಬಿಟ್ಟು ನೋಡ್ರಿ, ಹಂಗಾಗಿ ಬಿದ್ದುಬಿಟ್ಟೆ. ಒಂದು ವಾರ ಸುಟ್ಟ ಆತ, ಮತ್ತು ಹೇಳೇ ಇಲ್ಲಲ್ಲ ನಾನು ನೀನು ಅದನ್ನೆಲ್ಲ ಅಂತಂಗೆ.
ನೀನು ತಿಂಗಳದ ಆಗೇನು? ಇಲ್ರಿ ಅತ್ತಿರ, ಅಲ್ಲ ಎರಡು ಮೂರು ತಿಂಗಳು ಆಗಕ್ಕೆ ಬಂತು ಹತ್ತತ್ರ, ಹಾಗೇ ಇಲ್ಲ, ಆಗ್ಬೇಕತ್ತು ಇಷ್ಟೊತ್ತಿಗೆನ. ನಾನೇ ತೋರ್ಸ್ಕೊಳಕ್ಕೂ ಹೋಗಿಲ್ಲ, ಹೋಲ್ ಬಿಡ ಆಕತಿ ಹೆಚ್ಚು ಕಮ್ಮಿ ಅಂತಂದ್ರೆ ಹಂಗಾಗಿ ಸುಮ್ಮನಾದೆ. ಹೌದೇನವ? ಹಾಂ ಸರಿ ತಗ, ಇದ್ದದ್ದು ಇರ್ವಲ್ದಕ್ಕ ಇವತ್ತೇನು ಕೆಲಸ ಮಾಡಕ್ಕೆ ಹೋಗ್ಬೇಡ, ಎರಡು ದಿನ ಬಿಟ್ಟು ಬರ್ತಾಳಲ್ಲ ಅಕ್ಕಿ, ಆಕೆ ಮಾಡ್ಕೊಂತಾಳ, ತಲೆ ಕೆಡಿಸ್ಕೊಬೇಡ, ಹೋಗಿ ರೆಸ್ಟ್ ಮಾಡು. ಅವನಿಗೆ ವಿನಯ್ ಹೇಳ್ತಾನೆ ಆಫೀಸಿಗೆ ಆಮ್ಯಾಗ ಹೋಗುವಂತೆ, ಮಲ್ ದವಾಖಾನೆ ಕರ್ಕೊಂಡು ಹೋಗ್ಬಾಯ್ಕೇನ ಅಂತ ಹೇಳ್ತಾನೆ. ಮುಂಚೆ ಹೋಗ್ಬರ್ರವ, ಏನು ಏನೋ ತೋರಿಸ್ಕೊಂಬರ್ರಿ, ಈಗಿನ ಕಾಯಿಲೆಗಳು ಹೇಳಕ್ಕೆ ಬರಲ್ಲ. ಹ್ಞೂ ರೀ ಅತ್ತಿಯರ.
ಯಾಕೆ ಬೇ ಕರೆದಿಲ್ಲ?
ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಕ್ವಾಟೆ ಬಾಗಿಲು ಹಾಕಿದ್ರ ನಂಗೆ ನಾ ಕರೆದು ಎಟ್ಟತ್ತಾತ, ನೀ ಈಗ ಬರ್ತೀಯಲ್ಲ? ಹಾಂ ಏನು ಒಂದು ಸ್ವಲ್ಪ ಕರೆದ್ರೆ ಕಿಮ್ಮತ್ತು ಇರೋದಿಲ್ಲ, ಗಡ ಬರಕ್ಕೆ ಬರೋದಿಲ್ಲ, ಎದಕ್ಕೆ ಒದರ್ತಾರ ಏನಂತಂದು. ಹೋಗಲ್ ಬಿಡು ಅತ್ಲಾಗ, ಈಗಾರ ಬಂದೆಲ್ಲ ಆಫೀಸ್ಗೇನ ಈಗ ಹೋಗೋದು ಬೇಡ, ನಿಮ್ಮ ಅಪ್ಪ ಹೋಗಾವ, ನೀನು ಆಕಿನ ಮೀನಾಕ್ಷಿನ ದವಾಖಾನೆ ಕರ್ಕೊಂಡು ಹೋಗ್ಬಾ. ಆ ಹುಡುಗಿ ತಲೆ ತಿರುಗಿ ಬಿತ್ತು, ಯಾಕೆ ಏನೋ ನೋಡಕ್ಕೆ ಬರೋದಿಲ್ಲ, ಕೇಳಕ್ಕೆ ಬರೋದಿಲ್ಲ ನಿನಗೆ? ಒಂದು ವಾರದಿದ್ದ ಆಗಕತ್ತೈತೆ ಅಂತ ಹಿಂಗೆಲ್ಲ. ತೀರ ಗಂಡಾಗ ಆಟ ವಿಚಾರ ಮಾಡ್ಕೊಳಕ್ ಬರಲ್ಲ ನಿನಗೆ.
ಅಲ್ವೇ, ಆಕೆ ನನಗೆ ಹೇಳಿದ್ರೆ ಗೊತ್ತಾಕತಿ, ಹೇಳಿಲ್ಲದ್ರ ನನಗೆ ಹೆಂಗೆ ಗೊತ್ತಾಕತಿ? ಏ ನೀನು ನನಗೆ ಬೇಕು ಬಿಡವ.
ಹಾಂ ಆತಾತ, ಹೋಗು ಮೊದ್ಲು ಹೋಗಿ ಇದು ಮಾಡ್ಕೊಂಬರ್ರಿ, ಅದನ್ನ ಚೆಕಪ್ ಮಾಡಿಸ್ಕೊಂಬರ್ರಿ.
ಹ್ಞೂ ಸರಿ ತಗೊಳವ, ಹೋಗಿ ಬರ್ತೇವೆ.
ಊರಿಗೆ ಹೋಗಿ ಎಷ್ಟು ದಿನ ಆತು, ಒಂದು ಫೋನ್ ಇಲ್ಲ, ಸುದ್ದಿಲ್ಲ, ಗದ್ಲಿಲ್ಲ, ಎಲ್ಲದವು ಏನು ಬರಕ್ಕೆ ಏನು ಧಾಡಾಗಿದೈತೆ ನೋಡು. ಹಾಂ ಯಾರ್ದಾರ ಫೋನ್ ಇಸ್ಕೊಂಡು ಫೋನ್ ಹಚ್ಚಿದ್ರೆ ಫೋನ್ ಎತ್ತಕ್ಕೆ ಬರೋದಿಲ್ಲ ಇವಕ್ಕೆ. ತೀರ ಅದನ್ನ ಎಲ್ಲಿ ಇಟ್ಟದ್ದಾವ ನೋಡು ಫೋನ್ಗಳು, ಎದಕ್ಕೆ ಹೋಯ್ತವ ಏನ ಇಂಥ ಚಂದಕ್ಕೆ ಫೋನ.
ಹಲೋ, ಯಾರು ಮಾತಾಡೋದ?
ಹಲೋ ಪರ್ಮೆ, ನಾನಲ್ಲ ಮಾತಾಡೋದು. ಹಾಂ ಏನ ಊರಿಗೆ ಹೋಗಿರ್ ಹೋಗಿರ್ ಗಂಡ ಹೆಂಡತಿ ಮನ್ಯಾಗ ಒಂದು ಮುದುಕಿ ಮಗಳದಾಳ ಅನ್ನೋದ ನೆನಪರಿದ್ರೆ ಏನ? ಏನಪ್ಪ ಒಂದು ಸುದ್ದಿಲ್ಲ, ಗದ್ಲಿಲ್ಲ, ಫೋನ್ ಇಲ್ಲ. ಹಾಂ ಏನು ಊರಿಗೆ ಬರ್ಬೇಕನ್ನೋದೈತೆ, ಏನು ರೊಕ್ಕ ಓಸ್ ಆಗ ಮಟ್ಟ ಅಲ್ಲೇ ಅಡ್ಡಾಡ್ಕೊಂತ ಇರ್ಬೇಕನ್ನೋದೈತೆ ತಲೆಯಾಗ?
ಓ ಯವ್ವ, ನೀನೇನು ಬೇ? ಯವ್ವ ಹೆಂಗೆ ಬೇ, ಆರಾಮದೀಯ? ಫೋನ್ ಹಚ್ಚೋಣ ಅಂದ್ಯವ, ನನ್ನ ಫೋನ್ ನೀರಾಗ ಬಿದ್ದುಬಿಡ್ತು. ಲಕ್ಷ ಹಾರಿ ಹಿಂಗೆ ಬಗ್ಗಿಬಿಟ್ಟೆ, ಎದೆ ಕಿಸೆದಾಗ ಇಟ್ಕೊಂಡಿದ್ದು ಫೋನ, ಹಂಗಾಗಿ ಫೋನ್ ಹಚ್ಚಕ್ಕೆ ಫೋನ್ ಇಲ್ದಂಗೆ ಆಗ್ಬಿಡ್ತು. ಅವರು ಲಲಿತಕ್ಕರು ಅವ್ರು ಯಾರು ಫೋನ ತಂದಿಲ್ಲ, ಇರೋದ ಒಂದು ಫೋನು, ಅದು ಒಂದು ತಾಸು ಚಾರ್ಜ್ ಇರ್ತೈತೆ, ಒಂದು ತಾಸು ಚಾರ್ಜ್ ಇರೋದಿಲ್ಲ. ಹಂಗಾಗಿ ಫೋನ್ ಹಚ್ಚೋಕ್ಕಾಗಿದ್ದಿಲ್ಲ ಬೇ. ಆರಾಮದೀಯಲ್ಲ? ನಾವು ಆರಾಮದೇವಿ. ಬರಾಕತ್ತೈತಗ, ಇವತ್ತು ಬರ್ತೇವೆ.
ಹೌದಪ್ಪ, ಹೆಂಗೆ ನೆನ್ಪಾಕತ್ ಹೇಳು ಫೋನ್ ಹಚ್ಚೋದು? ಆತು, ಆಕೇನು ಅಲ್ಲೇ ಅದಾಳ ಏನು ಎಲ್ಲಾರ ತಿರ್ಗಾಕತ್ತಾಳ ದಿಬ್ರ ದಿಂಡಿ ಅಡ್ಡಾಡ್ದಂಗೆ? ನಾನು ಬೈಬಾರ್ದ ಸೊಸಿಗೆ ಅನ್ಕಂದು ಇಷ್ಟು ದಿನ ಸುಧಾರ್ಸ್ಕೊಂಡಿದ್ದೆ, ಯಾಕ ಇವತ್ತು ಭಾರಿ ಮಿಕ್ಕಿ ಬಿಡ್ತಪ್ಪ, ತಡ್ಕೊಳಕ್ಕಾಗ್ಲಿಲ್ಲ ಸಿಟ್ಟು, ಅದಕ್ಕೆ ಬೈದಾಡಕತ್ತೇನೆ ನೋಡು. ಇಲ್ಲದಾಳಕ್ಕಿ ಕುಡಿಲಕ್ಕಿ ಕೊಟ್ಟು ಫೋನು.
ಹಾಂ ಇಲ್ಲೇ ಅದಾಳ ತಡಿ ಬೇ, ಕೊಡ್ತಾನೆ. ಸುಮೆ, ಲೇ ಸುಮೆ, ಅವು ಫೋನ್ ಮಾಡ್ಯಾಳ ಬಾ ಇಲ್ಲಿ.
ಅತ್ತೆಯರ್ಗನ್ರಿ ಫೋನ್? ಆ ಫೋನ್ ಆಕಿಗೆ ಆಕಿ ಬೇಕಂತ ಕೊಡು ಹೋಗ್ರಿ ಖುಷಿಗೆ. ಆಕಿ ಗಂಡ ಫೋನ್ ಮಾಡ್ತಾನ, ಎಲ್ಲಿ ಹೋದ್ರ ನೋಡ ಅಣ್ಣರು ಫೋನ್ ಹಿಡ್ಕೊಂಡ ಅಂತಂದು ಒದರಾಡಕತ್ತಾಳ. ಆಕಿ ಫೋನ್ ಕೊಡು ಹೋಗ್ರಿ, ನಾ ಎಲ್ಲ ನನ್ನ ಫೋನ್ ಎಲ್ಲ ನಾಸ್ತಾನಂತೆ. ಅದು ಅಣ್ಣರು ಏನೇನ ಮಾಡಿ ಸರಿ ಮಾಡ್ಯಾರ ಅದನ್ನ ಫೋನ, ಅದ ಫೋನ್ ಇಲ್ಲ ಹಚ್ಚಿದ್ರತ.
ಏ ನೀನ ಅದಕ್ಕೇನಾಕತ್ತಾಗ ಏನು ನಮ್ಮ ಮುಂಜಾನಿಂದ ಸಂಜೆ ಮಟ್ಟ ಮಾತಾಡೋದಿಲ್ಲ, ಒಂದು ಎರಡು ನಿಮಿಷ ಮಾತಾಡ್ತಾಳ, ಅಷ್ಟು ತಡ್ಕೊಳೋದಿಲ್ಲ ಅವ್ರು. ತೀರಾ ಜೊತೆಗೆ ಬಂದಾರ ಕರ್ಕೊಂಬಂದೇವನ ಕ್ರಿಯಕರ ಬೇಡನ. ಏನಾಗಲ್ಲ ತಗ, ಮಾತಾಡ ತಗ ಫೋನ.
ಹಲೋ, ಹಾಂ ಹೇಳ್ರಿ ಅತ್ತಿಯರ.
ಆರಾಮದಿರಿ?
ಹೆಂಗ ಒಂದದ ನಮ್ಮ ಏನ ಹೊಲ ಮಾರಿದ್ರ ಕೋಸು ಮುಗಿಯ ಮಟ್ಟ ತಿರುಗ್ಬೇಕಂತ ಮಾಡ್ರಿ ಏನು? ಗಣ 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 ಗಾಣದಾಗ ತಿರುಗ್ದಂಗ ಊರಿಗೆ ಬರ್ಬೇಕನ್ನೋದೈತಿ ಇಲ್ಲ ಗಂಡ ಹೆಂಡತಿ ನಿಮಗೆ?
ಯಾಕ್ರಿ ಅತ್ತೀರ, ಏನಾತು? ಬರ್ತವೆ, ಏನೋ ಅಪರೂಪಕ್ಕೆ ಬಂದವೆ. ಇನ್ನು ಎರಡು ದಿನ ಹೆಚ್ಚು ಕಮ್ಮಿ ಆದ್ರೆ ಎಷ್ಟು ಇದು ಮಾಡತ್ತಿರಲ್ಲ. ಆರಾಮದಿರದಲ್ರಿ ನೀವು?
ನನ್ನ ಗುಡಿ ನಿನಗೆ ಯಾಕೆ ಬರ್ತೀಯ ಬರೋದಲ್ಲ ಆಟ ಹೇಳಿ ಈಗ.
ಬರ್ತಾನ್ರಿ ಅತ್ತೀರ, ಬರ್ದ ಎಲ್ಲಿ ಹೋಗ್ಲಿ ನಾನು? ನಮಗೇನ್ರಿ ಅದ ಒಂದ್ ಮನಿನ, ಅದೇನ ಅಂತಾರಲ್ಲ, ಹಾ ಮುನ್ ತಟ್ ಸತ್ರ ಹಾಳ್ಗೋಡೆ ಅನ್ನಂಗ ಅಲ್ಲೇ ಅಲ್ರಿ ಇರೋದು.
ನೋಡುವ, ನಿನಗೆ ಇದೇ ಲಾಸ್ಟ್ ಇದೇ ಫಸ್ಟ್ ಹೇಳಕತ್ತಿರೋದು. ಹೋಗ್ಲಿ ಬಿಡ, ಆರಾಮ್ ಅದಾರ, ಹೋಗಿ ಬರ್ತಾರ ಅಂತ ಹೇಳಿ ನಾನು ಇಲ್ಲಿ ತನಕ ಫೋನ್ ಹಚ್ಚಿದ್ದಿಲ್ಲ. ಯಾಕ ನೀವು ಇನ್ನೂ ಬರೋ ಲಕ್ಷಣ ಕಾಣವಲ್ದು? ಏನು ತೀರ ವಾರ ಗಂಟ್ಲೆ ಹೋಗ್ತಾರ ಯಾರದ? ಏನೋ ಒಂದಿನ ಎರಡು ದಿನ ಹೋಗ್ಬೇಕು, ಮತ್ತೆ ಮನೆ ಕಡೆ ಬರ್ಬೇಕವ. ಇಲ್ಲಿ ವಿಚಾರ ಭಾಳ ಗಂಭೀರ ಐತಿ. ಅದಕ್ಕೆ ಇವತ್ತು ಎಷ್ಟೊತ್ತಿದ್ರು ಬರಾಕ ಬೇಕು ನೀನು. ಎಷ್ಟರ ಅಡ್ಡಾಡೋದು ಇರುವಲ್ಲಕ್ನಿಂದ ಮತ್ತೆ ಹೋಗ್ವಲ್ಲಕ್ಕ ನೀವು ಹೊಳ್ಳಿ ಬರಾಕ ಬೇಕೀಗ.
ಅತ್ತೀರ, ಇನ್ನೊಂದ್ ಎರಡು ಜಾಗ ಅದಾವ್ರಿ ನೋಡವು, ಅವನೊಂದ್ ಎರಡು ನೋಡ್ಕೊಂಡ್ ಬಂದ್ಬಿಡ್ತೇವಿ. ಇವತ್ತೊಂದಿನ ರೀ, ಆ, ನಾಳೆ ಎಷ್ಟೊತ್ತಿದ್ರು ಬಿಡ್ತೇವೆ ಅಂತ.
ಏಯ್ ಸಗಣಿ ತಿನ್ನಕ್ಕೆ ಮಂಗೆ ನಂಗೆ ಮಾರಿ ಮಾಡ್ಕೊಂಡು ಎದಕ್ಕೆ ಹಂಗೆ ತಿರ್ಗಾಕ್ ನಿಂತ್ಕೊಂಡಿದ್ದಿ? ನಾ ಹೇಳೋದು ಅರ್ಥ ಆಗಕತ್ತೈತಿ ಇಲ್ಲ ನಿನಗೆ? ಇಲ್ಲಾಂದ್ರೆ ನಾನು ಯಾಕೆ ಫೋನ್ ಮಾಡಿ ಕರೆಸ್ತಿದ್ದೆ ನಿನಗೆ? ಇಲ್ಲಿ ನಿನ್ನ ಮಗಳದು ಈಗ ಬೇಡ ಬಾ, ಬರ್ತೀಯಲ್ಲ ಅವಾಗ ಹೇಳ್ತಾನಂತ. ಮೊದ್ಲು ಹೊಂಟ ಬಾ ಅಂದ್ರೆ ಬರ್ಬೇಕಷ್ಟ ನೀನು, ದೂಸ್ರಾ ಮಾತಾಡಂಗಿಲ್ಲ ನೋಡು.
ಹಲೋ ಅತ್ತೀರ, ಅತ್ತೀರ, ಏನಾತ್ರಿ ಪಲ್ಲವಿಗೆ? ಹಲೋ ಹಲೋ, ಇದೇನಾ ಇದು? ಹಾ, ಯಾವಾಗ ಹಿಂಗ್ ಮಾತಾಡ್ತಿದ್ರಲ್ಲ ಇವ್ರು, ಹಿಂಗ್ಯಾಕ್ ಮಾತಾಡಿದ್ರ ಅತ್ತಿಯರ? ಇವತ್ತೇನು ಅಡ್ಡಾಡೋದು ಬೇಡ, ಸೀದಾ ಊರಿಗೆ ಹೋಗೋದ ಚಲೋ ರೀ. ಇವತ್ತು ಇನ್ನೊಂದ್ ಎರಡು ಇವು ಜಾಗ ಅದ ಒಂದಿದ್ವಲ್ಲ ನೋಡಕ್ ಹೋಗೋದು, ಅಲ್ಲೆಲ್ಲ ಬ್ಯಾಡ ತಗೋರಿ. ಯಾಕ ಅತ್ತಿಯರು ಭಾಳ ಸೀರಿಯಸ್ ಆಗಿನ ಮಾತಾಡಕತ್ತಾರ, ಆ, ಮನೆಗೆ ಹೋಗ್ಬಿಡಣಂತ ಸಾಕು. ಅಡ್ಡಾಡಿದ್ವಲ್ಲ, ಎಷ್ಟದ ಅಡ್ಡಾಡೋದು? ಅದು ಏನ್ ಹಂಗ ಅಡ್ಡಾಡಿದ್ರೆ ಏಟ್ ಅಡ್ಡಾಡಿದ್ರೆ ತೀರಂಗಿಲ್ಲ, ಹಂಗ ಇದ್ದೇ ಇರ್ತಾವು. ಇಲ್ಲಿ ಮುಗಿಸ್ಬಿಡಂತ ತಗೊಳ್ರಿ, ಸಾಕು.
ಹೌದಾ? ಹ್ಞೂ ಸರಿ ತಗ, ಹಂಗ ಆಗ್ಲಿ ಹಂಗಾರ, ಹೋಗೇ ಬಿಡೋಣಂತ ನಾಗಣ್ಣಗೆ ಹೇಳ್ತೇನೆ.